ಯು ಬಾಯ್ ಹೇಳಿ ಕೇಸರಿ ಸ್ಪಾನ್ಸರ್ ಸಿಎಮ ಇಲ್ಲ ಸಿಎಂ ಬರೆಯೋದು ಈಗಾಗಲೇ ಪ್ರಧಾನಮಂತ್ರಿಗಳಿಗೆ ಸಿ ಸಿಎಂ ಬರೆದಿದ್ದಾರೆ ಆದರೆ ಕಾನೂನು ಪ್ರಕಾರ ಇಲಾಖೆ ಬರೆಯೋದೇ ಬೇರೆ ಈಗ ವಾರಂಟಿ ಇಶ್ಯೂ ಮಾಡಿದ್ದಾರೆ ವಾರಂಟಿನ ಆಧಾರದ ಮೇಲೆ ಅವರು ಪತ್ರ ಬರೆದಿದ್ದಾರೆ ಈ ಥರ ವಾರಂಟಿ ಇಶ್ಯೂ ಆಗಿದೆ ನೀವು ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ಕ್ಯಾನ್ಸಲ್ ಮಾಡಿ ಅಂಥೇಳಿ ಬರೆದಿದ್ದಾರೆ ಅವರು ಕ್ಯಾನ್ಸಲ್ ಮಾಡಿದರೆ ತಕ್ಷಣ ಆದೇಶದ ಪೇಪರ್ಸ್ ಇರೋದಿಲ್ಲ ಅವ್ರಿಗೆ ಅಲ್ಲಿರೋದಕ್ಕೆ ಸಾಧ್ಯ ಆಗಲ್ಲ ಆಗ ವಾಪಸ್ ಬರಲೇಬೇಕಾಗುತ್ತೆ ಅದಕ್ಕಾಗಿ ನಾವು ಕೇಂದ್ರ ಸರ್ಕಾರವನ್ನು ಎಮ್ ಇ ಎ ಏನು ಮಿನಿಸ್ಟ್ರಿ ಆಫ್ ಎಕ್ಸ್ಟರ್ನಲ್ ಅಫೇರ್ಸ್ ಅವರಿಗೆ ಪಾಸ್ಪೋರ್ಟಿನ ಅವ್ರಿಗೆ ಬರುತ್ತೆ ಪಾಸ್ಪೋರ್ಟಿಂದು ಇದೆ ಅದಕ್ಕೆ ಬರೆದಿದ್ದೇವೆ ಅವರು ಸ್ಪಂದಿಸಬೇಕು ಹೇಳಿದ್ದಾರೆ ಅದು ಅವರ ಅವರ ಫ್ಯಾಮಿಲಿ ಸಂಬಂಧಪಟ್ಟಿದ್ದು ಅವರು ಬಂದು ಫೇಸ್ ಮಾಡಿ ಹಾಗೆ ಅಂತೇಳಿ ಅವರು ಹೇಳ್ಕೊಂಡಿದ್ದಾರೆ ಅಂತೇಳಿ ನಾನು ಮಾಧ್ಯಮದಲ್ಲಿ ನೋಡಿದೆ ಆದರೆ ಅವರು ಅವರ ಫ್ಯಾಮಿಲಿ ಆಂತರಿಕವಾದಂಥ ವಿಚಾರ ಅವರು ಬಂದರೆ ಕಾನೂನು ಪ್ರಕಾರ ಅವರು ಫೇಸ್ ಮಾಡಲಿ ಕಾನೂನನ್ನು ಫೇಸ್ ಮಾಡಲಿ ಸುಮಾರು ಅಲ್ಲ ನಾನು ಹುಬ್ಬಳ್ಳಿಯಲ್ಲಿ ಹೇಳಿಕೆ ಕೊಟ್ಟಿದ್ದೇನೆ ಅವರಿಗೆ ನಾವು ಸರ್ಕಾರದ ವತಿಯಿಂದ ಯಾರು ಯಾರು ಫೋನನ್ನು ಅದರಲ್ಲಿ ಕುಮಾರಸ್ವಾಮಿ ಅವರದಾಗ್ಲಿ ಅವರ ನಲವತ್ತು ಜನ ಏನು ಹೇಳಿದ್ದಾರೆ ಅವ್ರದ್ದು ಯಾವುದು ಫೋನು ನಾವು ಮಾಡಿಲ್ಲ ಅಂತ ಹೇಳಿದ್ದೇನೆ

ಪ್ರತಿಯೊಂದು ಹಂತದಲ್ಲಿ ಕೂಡ ಸರ್ಕಾರ ಹೆಂಗೆ ಮಾಡಿ ಹಂಗೆ ಮಾಡಿ ಇವ್ರನ್ನ ಕರ್ಕೊಂಡು ಬನ್ನಿ ಅವ್ರನ್ನ ಬಿಟ್ಬಿಡಿ ಇವೆಲ್ಲ ನಾವು ಮಾಡೋದಿಲ್ಲ ನಮಗೆ ಸಂಬಂಧ ಇಲ್ಲ ಅಂದರೆ ಅವರಿಗೆ ಈ ವಿಚಾರದಲ್ಲಿ ತನಿಖೆ ಮಾಡೋದಕ್ಕೆ ಟೋಟಲ್ ಫ್ರೀಡಮ್ ಕೊಟ್ಟಿದ್ದೀವಿ ಏನು ಮ್ಯಾಂಡೇಟ್ ಇದೆ ಅವರಿಗೆ ಅದರ ಪ್ರಕಾರ ಮಾಡ್ತಾರೆ ಬ್ರಾಟ್ ಯು ಬೈ ವಿ ಗಾರ್ಡ್ ಕೋ ಪಾಫಿಟ್ ಬಾಯ್ ಸನ್ಸುಡೈನ್ ಅಂಡ್ ವಿಮಾಲ್ ಬಾಯಲ್ಲಿ ಹೇಳಿ ಕೇಸರಿ ಅಸೋಸಿಯೇಟ್ ಸ್ಪಾನ್ಸರ್ ಅಲ್ಟ್ರಾಟೆಕ್ ಸಿಮೆಂಟ್